ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡ ಪಿಆರ್ ಸೂರ್ಯನಾರಾಯಣ ಮಾತನಾಡಿ, ಸತತ 4 ದಿನಗಳಿಂದ ಸುರಿಯುತ್ತಿರುವ ಜಡಿಮಳೆಯಿಂದಾಗಿ ಕೃಷಿ ಚಟುವಟಿಕೆಗಳು ಸಂಪೂರ್ಣ ಸ್ಥಗಿತಗೊಂಡಿವೆ. ಕೃಷಿ, ತೋಟಗಾರಿಕೆ ಬೆಳೆಗಳು ಹಾನಿಯಾಗಿದ್ದು, ಮುಂಗಾರು ಮಳೆ ಈ ವರ್ಷ ಕೈಕೊಟ್ಟ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆಯ ಗುರಿಯಂತೆ ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆಯಾಗದ ಪರಿಣಾಮ ಬಿತ್ತನೆ ಪ್ರಮಾಣ 50%ರಷ್ಟು ಮೀರಿಲ್ಲ ಎಂದು ಆತಂಕ ವ್ಯಕ್ತಪಡಿಸಿದರು. ಅಷ್ಟೋ ಇಷ್ಟೋ ಮಳೆಯ ಅಭಾವದಲ್ಲಿ ಬೆಳೆದು ನಿಂತಿದ್ದ ಬೆಳೆಗಳಾದ ರಾಗಿ ತೆನೆಗಳು ನೆಲಕ್ಕೆ ಬಿದ್ದು ಮೊಳಕೆ ಹೊಡೆಯುತ್ತಿವೆ. ಅವರೇ, ಟೊಮೆಟೊ ಹಾಗೂ ಆಲೂಗಡ್ಡೆ ಸೇರಿ 15ರಿಂದ 20 ದಿನಗಳಲ್ಲಿ ಕಟಾವು ಮಾಡಬೇಕಿದ್ದ ಬೆಳೆಗಳು ಹಾನಿಯಾಗಿದ್ದು, ಕೂಡಲೇ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕಾ, ಬೆಳೆ ಹಾನಿಗೊಳಗಾದ ರೈತರಿಗೆ ಪರಿಹಾರ ನೀಡಬೇಕಾ, ಜಿಲ್ಲೆಯ ಅಧಿಕಾರಿಗಳು ಸ್ಪಷ್ಟವಾಗಿ ಸರ್ಕಾರಕ್ಕೆ ವರದಿ ನೀಡಬೇಕಾ, ಜಾನುವಾರುಗಳಿಗೆ ಪಶು ಇಲಾಖೆಯಿಂದ ಕೂಡಲೇ ಚುಚ್ಚುಮದ್ದು ಹಾಕಬೇಕು ಎಂದು ಮನವಿ ಮಾಡಿದ್ರು.
ಜಿಲ್ಲೆಗಳಲ್ಲಿ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಜಿಲ್ಲೆ. ಈಗ ಕೈಗಾರಿಕೆಗಳು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದ್ರು ಕೂಡ ಇನ್ನು ಈಗ ಸದ್ಯಕ್ಕೆ ಕೃಷಿ ಪ್ರಧಾನನೇ ನಮ್ಮ ಜಿಲ್ಲೆ. ಸೊ ಇಂಥ ಕೃಷಿ ಪ್ರಧಾನ ಜಿಲ್ಲೆಯಲ್ಲಿ ವ್ಯವಸಾಯ ಮಾಡುವಂಥದ್ದು ತುಂಬ ಕಷ್ಟದ ಸಾಧ್ಯ ಕೆಲಸಗಳು. ನಮಗೆ ಯಾವುದೇ ನೀರಿನ ಮೂಲಗಳಿಲ್ಲ ಅಂತ ಒಂದು ಇದರಲ್ಲಿ ಮಳೆ ಆಶ್ರಿತವಾಗಿ ಹೆಚ್ಚು ನಮ್ಮಲ್ಲಿ ಬೆಳೆಗಳನ್ನು ಮಾಡ್ತೀವಿ. ರಾಜ್ಯದಲ್ಲಿ ತರಕಾರಿಗಳನ್ನು ಬೆಳೆಯೋದ್ರಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ, ಟೊಮೊಟೊ ಬೆಳೆಯೋದ್ರಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ, ಮಾವು ಬೆಳೆಯೋದ್ರಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ, ಕೋಸನ್ನು ಬೆಳೆಯೋದ್ರಲ್ಲಿ ಇಡೀ ರಾಜ್ಯದಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ. ಇತರೆ ಹಣ್ಣುಗಳ ಒಟ್ಟಾರೆ ಹಣ್ಣುಗಳು ತಗೊಂಡ್ರು ಕೂಡ ರಾಜ್ಯದಲ್ಲಿ ಒಂದನೇ ಸ್ಥಾನ ನಮ್ಮ ಕೋಲಾರ ಜಿಲ್ಲೆ ಇದೆ ಅಂತಕ್ಕಂಥದ್ದು. ಸೊ ಇಂಥ ಒಂದು ಜಿಲ್ಲೆ ಇವತ್ತು ಏನು ಅರಬ್ಬಿ ಸಮುದ್ರದ ಬಂಗಾಳ ಕೊಲ್ಲಿಯ ಪೆಂಗಲ್ ಇವತ್ತು ಚಂಡಮಾರುತ ಪ್ರಾರಂಭವಾಗಿ ಜನ ನಿರೀಕ್ಷೆ ಮಾಡಿದ್ದು ಅದು ಚೆನ್ನೈ ಮತ್ತು ಹಂಗೆ ನಲ್ಲೂರು ಆಂಧ್ರ ಪ್ರದೇಶ ಆ ಭಾಗಕ್ಕೆ ಹೋಗುತ್ತೆ ಅಂತೇಳಿ ನಿರೀಕ್ಷೆ ಮಾಡಿದ್ರು. ಆದರೆ ಅದು ನೇರ ಈ ಕಡೆ ನಮ್ಮ ಕರ್ನಾಟಕದ ಕಡೆಗೆ ಇವತ್ತು ತಿರುಗಿ ಕೊನೆಗೆ ಇವತ್ತು ಅದು ಅರಬ್ಬಿ ಸಮುದ್ರವನ್ನ ಸೇರಿ ಇವತ್ತು ಮಂಗಳೂರು ಅಲ್ಲಿಗೂ ತನಕ ಇವತ್ತು ಈ ಚಂಡಮಾರುತ ಆವರಿಸಿ ಇಡೀ ದಕ್ಷಿಣ ಭಾರತದ 3-4 ಜಿಲ್ಲೆಗಳನ್ನು ಇವತ್ತು ಬಾಧಿಸುವಂತ ರೀತಿಯಲ್ಲಿ ಈ ಚಂಡಮಾರುತ ಇವತ್ತು ಬಂದಿದೆ.
Rafiulla, CTV news, Srinivasapura.